ನಮ್ಮ ದೇಶಕ್ಕೆ ಒಂದು ಆಸ್ತಿ ಇವೆಲ್ಲರೂ ಕೂಡ ನಮ್ಮ ಸರ್ಕಾರಕ್ಕೆ ಯಾಕಂದ್ರೆ ಸರ್ಕಾರಕ್ಕೆ ಸಮಾನ ಅಂತರವಾಗಿ ಸಮಾಜ ಕಾರ್ಯಗಳನ್ನ ಮಾಡ್ತಾ ಇದ್ದೀರಲ್ಲ

i ಶಾಂತಿಯ ಸಂದೇಶವನ್ನ ಸಾರ್ತಾ ಇದೆ ನಾವೆಲ್ಲ ಬಸವಣ್ಣನ ಅನುಯಾಯಿ ಬಸವಣ್ಣನ ಮಕ್ಕಳು ಬಸವಣ್ಣಜಿ ಏನ್ ಹೇಳಿದ್ರು ಶಾಂತಿಯ ಸಂದೇಶ ಹೇಳಿದ್ರು ಜಾತಿ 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 ಅಂತ ನೀವು ಬಡದಾಳಕ್ಕೆ ಹೋಗ್ಬೇಡಿ ಇವನ್ ಆರವ ಇವನ್ ಆರವ ಅನ್ನಬೇಡಿ ಇವನ್ ನಮ್ಮ ಇವ ಮನೆ ಮಗ ಅಂತ ಹೇಳಿ ಬಸವಣ್ಣವ್ರು ಹೇಳಿದ್ರು ಮಹಾವೀರ ಭಗವಾನ್ ಜಿ ಅಹಿಂಸಾ ಧರ್ಮ ಅಂತ ಭಗವಾನ್ ಜನ ಧರ್ಮ ಜೈನ ಧರ್ಮದ ಮುರುಘ ಕೂಡ ಪೈಕಪ್ಪದವರೇನ್ ಹೇಳಿದ್ರು ಪೈಕಂಬರವರು ಕೂಡ ಶಾಂತಿಯನ್ನ ಸಾರುವಂತ ಸಂದೇಶವನ್ನ ಕೊಟ್ಟರು ಇಲ್ಲಿ ಏಸು ಕ್ರಿಸ್ತ ಏನ್ ಹೇಳಿದ್ರು ಶಾಂತಿಯ ದೂತ ಅಂತ ಹೇಳಿದ್ರು ಏಸು ಕ್ರಿಸ್ತ ಒಂದು ಜಗತ್ತಿಗೆ ಒಳ್ಳೇದಾಗಿ ಅಂತ ಹೇಳಿ ತಾನು ಏನಿದ್ರು ಕೂಡ ಇದೇ ಸಂದೇಶವನ್ನ ಮಹಾತ್ಮ ಗಾಂಧೀಜಿ ಅಂಬೇಡ್ಕರ್ ಅವರು ಎಲ್ಲ ಮಹಾನ್ ಪುರುಷರು ನಮ್ಮ ಸರ ನಮ್ಮ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳಿರ್ಬೋದು ಇರಬಹುದು ವಿದೇಶಾನಂದ ಸರಸ್ವತಿ ಮಹಾಸ್ವಾಮೀಜಿಗಳಿರಬಹುದು ನಮ್ಮ ನಾಡಿನ ಎಲ್ಲ ಮಠಾಧೀಶರು ಇರಬಹುದು ಬೇರೆ ಒಂದು ಕಾರ್ಯಕ್ರಮದಲ್ಲಿ ನಾವು ಇವತ್ತು ನೀವೆಂದು ಕೂತ್ಕೊಂಡಿದ್ದೀವಿ ನಾವು ಏನಂತ ಚಿಂತನೆ ಮಾಡ್ತಾ ಇದ್ದೇವೆ ದಯವಿಲ್ಲದ ಧರ್ಮ ಯಾವುದಯ್ಯ ದಯವೇ ಧರ್ಮದ ಮೂಲವಯ್ಯ ಆಚಾರವೇ ಸ್ವರ್ಗ ಅನಾಚಾರ್ಯವೇ ಲಗ್ನ ಅಯ್ಯ ಅನ್ನೋದು ಇದೇ ಎಲೆಯನ್ನ ಕಲಿಯೋದು ಇದೇ

ಕಟ್ಟಿ ಜೇನು ಹೊಳೆನ್ನ ಹರಿಸಿ ಸಿಹಿಯನ್ನ ಬಯಸಿದ್ರೆ ನಮಗೆ ಸಿಹಿ ಸಿಕ್ಕ ಸಾಧ್ಯ ಬಂದರೆ ಇವತ್ತಿನ ಈ ಒಂದು ಆಧುನಿಕ ಜೀವನದಲ್ಲಿ ಆಧುನಿಕ ಬದುಕಿನಲ್ಲಿ ನಮ್ಮ ಧನವನ್ನು ನಾವೆಲ್ಲರೂ ಬರೀತಾ ಇದ್ದೇವೆ ನಾವು ಭಾರತೀಯ ನಾವೆಲ್ಲರೂ ಮನುಷ್ಯರಾಗಿ ಬಾಳಣ ಯಾಕಂತಂದ್ರೆ ನಾನು ಹೇಳದ ಹಾಗೆ ರಾಶಿ ಜೀವಿಗಳು ಹುಟ್ಟಿದ ಮೇಲೆ ಶ್ರೇಷ್ಠ ಭವಿಷ್ಯವನ್ನ ನಮ್ಮ ದೇಶದ ಭವಿಷ್ಯವನ್ನ ರೂಪಿಸುವಂತ ನಮ್ಮ ದೇಶವನ್ನ ಪೂಜಿಸುವಂತ ಪ್ರೀತಿಸುವಂತ ಪ್ರಜೆಗಳಾಗಬೇಕು ಅಂತಂದ್ರೆ ನಾವು ನಮ್ಮ ಮಕ್ಕಳಿಗೆ ಮನೆ ಮೊದಲ ಪಾಠಶಾಲ ಎನ್ನುವ ಹಾಗೆ ಗುರುಗಳ ಮಾರ್ಗದರ್ಶನವನ್ನ ನಮ್ಮ ಮಕ್ಕಳಿಗೆ ಕಲಿಸೋಣ ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ ಬೆಳೆಸುವಂತ ಜವಾಬ್ದಾರಿಯನ್ನ ನಾವು